ಬರೆಯಲಿದ್ದೀರಿ. ಸೊ ಅದಕ್ಕಾಗಿ ಈಗಾಗಲೇ ಎರಡು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಮತ್ತು ಬೋರ್ಡ್ನ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಹಾಕಿದ್ದೀನಿ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಿಮಗೆ 5 ಮತ್ತು 8ನೇ ತರಗತಿಯ ಮೌಲ್ಯಾಂಕನ ಪರೀಕ್ಷೆ 2023 ಅಂತ ಪ್ಲೇಲಿಸ್ಟ್ ಲಿಂಕ್ ಇದೆ. ಅದನ್ನು ಒತ್ತಿದ್ರೆ ಖಂಡಿತವಾಗಿ ನೀವೆಲ್ಲ ಹಿಂದಿನ ವಿಡಿಯೋಗಳನ್ನು ನೋಡ್ಬೋದು. ವಿಡಿಯೋವನ್ನು ಲೈಕ್, ಶೇರ್ ಹಾಗೂ subscribe ಮಾಡಲು ಮರೆಯದಿರಿ ಅಂತ ಹೇಳ್ತಾ ಸೊ ಶುರು ಮಾಡೋಣ ಇನ್ನೊಂದು ಮಾಡೆಲ್ ಕ್ವಶನ್ ಪೇಪರ್ನ ಕೀ ಆನ್ಸರ್ಸ್ಗಳನ್ನು ಕಂಪ್ಲೀಟ್ ಆಗಿರ್ತಕ್ಕಂಥದ್ದು. ಸೊ ಫಸ್ಟ್ ಮಲ್ಟಿಪಲ್ ಚಾಯ್ಸ್ ಕ್ವಶನಲ್ಲಿ ಒಂದನೇ ಕ್ವಶನ್ ಇತ್ತು, ಐಡೆಂಟಿಫೈ the proper noun ಅಂತ ಕೇಳಿದ್ದಾರೆ. Radhika is a student in her family, she is very intelligent ಅಂತಿದೆ. ಕೊಟ್ಟ ಶಬ್ದಗಳಲ್ಲಿ ಯಾವುದು ಪ್ರಾಪರ್ ನೌನ್ ಇದೆ ಅಂತಂದ್ರೆ ಅದು ರಾಧಿಕಾ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಪ್ರಶ್ನೆ 2, Ramesh is an engineer, he was very hard worker ಅಂತ ಇದೆ. ಇಲ್ಲಿ ಯಾವುದು ಪ್ರನೌನ್ ಇದೆ ಅಂತಂದ್ರೆ ಎಸ್ ಹಿ ಅಂತಕ್ಕಂಥದ್ದು ಪ್ರನೌನ್ ಇರ್ತಕ್ಕಂಥದ್ದು. ಪ್ರಶ್ನೆ 3, identify the adjective in the given below words ಅಂತ ಕೇಳಿದ್ದಾರೆ. ಅಲ್ಲಿರ್ತಕ್ಕಂಥ 4 ಆಯ್ಕೆಗಳಲ್ಲಿ ಕರೆಕ್ಟ್ ಆಗಿರ್ತಕ್ಕಂಥ ಅಬ್ಜೆಕ್ಟಿವ್ ಫಾರ್ಮ್ ಬಂದ್ಬಿಟ್ಟು ಅದು ಬ್ಯೂಟಿಫುಲ್ ಅಂತಕ್ಕಂಥದ್ದು ಆಗಬೇಕು. He runs very fastly, the underline word is ಅಂತ ಕೇಳಿದ್ದಾರೆ. ಸೊ ಫಾಸ್ಟ್ಲಿ ಅಂತಕ್ಕಂಥದ್ದು ಏನಿದೆಪ್ಪ ಅಂದರೆ ಅಡ್ವರ್ಬ್ ಅಂತಕ್ಕಂಥದ್ದು right answer. Rekha always like dash face ಅಂತ ಇದೆ. So Rekha always like smiling face ಅಂತ ಆಗಬೇಕು. ಸೊ ಸ್ಮೈಲಿಂಗ್ ಅಂತಕ್ಕಂಥದ್ದು right answer. She dash writing exams now ಅಂತ ಇದೆ. ಸೊ ಅಲ್ಲಿ ಏನು ತುಂಬಬೇಕಪ್ಪ ಅಂದರೆ she is writing exams now ಅಂತಕ್ಕಂಥದ್ದು ಆಗಬೇಕು. Next, Raju dash essay competition today ಅಂತ ಕೇಳಿದ್ದಾರೆ. So Raju has essay competition today ಅಂತಕ್ಕಂಥದ್ದು ಆಗಬೇಕು. He dash to office every day ಅಂತ ಇದೆ. He goes to office every day ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗಬೇಕು. Mount Everest is dash highest peak in the world ಅಂತ ಕೇಳಿದ್ದಾರೆ. ಸೊ ಸರಿಯಾದ ಉತ್ತರ ಏನಾಗಬೇಕು? ದ ಅಂತಕ್ಕಂಥದ್ದು ಆಗಬೇಕು. ಒಂದು ಸೆಂಟೆನ್ಸ್ ಕೊಟ್ಟಿದ್ದಾರೆ, ಬ್ರೇಕ್ the sticks ಅಂತ ಇದೆ. ಇದು ಆಕ್ಟಿವ್ ಫಾರ್ಮ್ದಲ್ಲಿರ್ತಕ್ಕಂಥದ್ದಿದೆ, ಆಕ್ಟಿವ್ ವಾಯ್ಸಲ್ಲಿದೆ. ಅದ್ರದ್ದು ಪ್ಯಾಸಿವ್ ಏನಾಗ್ತದಪ್ಪ ಅಂದ್ರೆ the sticks are broken ಅಂತಕ್ಕಂಥದ್ದು ಆಗ್ತದೆ. Past tense from the verb write is ಅಂತ ಕೇಳಿದ್ದಾರೆ. ರೈಟ್ದು ಫಾಸ್ಟ್ ಫಾರ್ಮ್ ಏನಾಗ್ತದೆ ಅಂತ ಕೇಳಿದ್ದಾರೆ. ಉತ್ತರ ಏನಾಗ್ತದಪ್ಪ ಅಂದ್ರೆ ರೋಟ್ ಅಂತಕ್ಕಂಥದ್ದು ಆಗ್ತದ. ರೈಟ್, ರೋಟ್, ರಿಟನ್. ಮುಂದಿನ ಪ್ರಶ್ನೆ, she always called dash self a good girl ಅಂತ ಕೇಳಿದ್ದಾರೆ. ಕರೆಕ್ಟ್ ಪೊಸೆಸಿವ್ಸ್ಗಳನ್ನ ಕೇಳಿದ್ದಾರೆ. she always called ಹರ್ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗಬೇಕು. ಪ್ರಶ್ನೆ 13, choose the correct rhyme pair ಅಂತ ಕೇಳಿದ್ದಾರೆ. ಯಾವುದು ಸರಿಯಾದ ಪ್ರಾಸಪದಗಳ ಜೋಡಿ ಇತ್ತು ಅಂತಂದ್ರೆ ಲಾಂಗ್ ಸಾಂಗ್ ಲಾಂಗ್ ಅಂತಕ್ಕಂಥದ್ದು ರೈಟ್ ಆನ್ಸರ್. 14ರಲ್ಲಿ correct salutation for the personal letter ಅಂತ ಕೇಳಿದ್ದಾರೆ. ನಾವು ವೈಯಕ್ತಿಕ ಲೆಟರ್ಗಳನ್ನು ಬರೆಯುವಾಗ ಅಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ನಾವು ಸೊಲ್ಯೂಟೇಷನ್ಸ್ಗಳನ್ನು ಹಾಕ್ತೀವಿ ಅಂತ ಕೇಳಿದ್ದಾರೆ. ಅಲ್ಲಿ ಎಸ್ ಡಿಯರ್ ಫ್ರೆಂಡ್ ಅಂತಕ್ಕಂಥದ್ದು ಏನಾಗಬೇಕಪ್ಪ ಅಂದರೆ ಅಲ್ಲಿ ಉತ್ತರ ಬರಬೇಕು. ಮುಂದಿನ ಪ್ರಶ್ನೆ, Ravi is tall but his brother is ಅಂತ ಕೇಳಿದ್ದಾರೆ. ಸೊ ಟಾಲ್ದು ಇದ್ರದ್ದು ಏನಾಗ್ತದ, ಅಪೋಸಿಟ್ ಫಾರ್ಮ್ ಏನಾಗ್ತದಪ್ಪ ಅಂದ್ರೆ ಶಾರ್ಟ್ ಅಂತಕ್ಕಂಥದ್ದು ಆಗ್ತದೆ. So tall, short.
ಕ್ವಶನ್ ನಂಬರ್ 16 ಇದೆ ವಿದ್ಯಾರ್ಥಿಗಳೇ, Sai Paranjape is famous theatre personality from ಅಂತ ಕೇಳಿದ್ದಾರೆ. ಸೊ ರೈಟ್ ಆನ್ಸರ್ ಏನಾಗ್ತದಪ್ಪ ಅಂದ್ರೆ ಪುಣೆ ಅಂತಕ್ಕಂಥದ್ದು ಆಗ್ತದೆ. ಮುಂದಿನ ಪ್ರಶ್ನೆ, ಓಲಿ ವಾಸ್ ಬಾರ್ನ್ ಇನ್ ಅಂತ ಕೇಳಿದ್ದಾರೆ. ಸೊ the right answer ಅಲ್ಲಿ ಏನಾಗ್ತದಪ್ಪ ಅಂದ್ರೆ ಪೂವರ್ ಹೌಸ್ ಅಂತಕ್ಕಂಥದ್ದು ಆಗ್ತದೆ. The classes are held dash in Shantiniketan ಕೇಳಿದ್ದಾರೆ. ಸೊ ಉತ್ತರ under trees. Luther Burbank was a dash ಅಂತ ಕೇಳಿದ್ದಾರೆ. ಆತ ಸೈಂಟಿಸ್ಟ್ ಇದ್ದ. Tell me a story Appa, Sai said one day as they set out. Who is Appa ಅಂತ ಕೇಳಿದ್ದಾರೆ. RP Paranjape ಅಂತಕ್ಕಂಥದ್ದು ರೈಟ್ ಆನ್ಸರ್. ಇನ್ನು ಇಲ್ಲಿ ಡಿಸ್ಕ್ರಿಪ್ಟಿವ್ ಕ್ವಶನ್ಸ್ಗಳಿಗೆ ಆನ್ಸರ್ಸ್ಗಳಿತ್ತು. ಸೊ ಅವುಗಳನ್ನು ಚೆನ್ನಾಗಿ ನೋಡ್ಕೊಳ್ರಿ, ಪ್ರಾಕ್ಟೀಸ್ ಮಾಡಿ. ಸೊ ಖಂಡಿತವಾಗಿ ನಿಮ್ಗೆ ಏನಾಗ್ತದೆ, ಇಲ್ಲಿಂದ ಕ್ವಶನ್ಸ್ಗಳು ಏನಾಗ್ತಾವಪ್ಪ ಅಂದ್ರೆ ಬರ್ತಕ್ಕಂಥ ಚಾನ್ಸಸ್ ತುಂಬಾ ಇದಾವೆ. ಈ ಪ್ಯಾಸೇಜ್ ಇತ್ತು, ಈ ಪ್ಯಾಸೇಜಲ್ಲಿ ಇರ್ತಕ್ಕಂಥ ಕ್ವಶನ್ಸ್ ಇತ್ತು, ಇದಕ್ಕೆ ನೀವುಗಳು ಆನ್ಸರ್ಸ್ಗಳನ್ನ ಅಲ್ಲಿಂದ ಹುಡುಕಿ ಬರಿಬೇಕಿತ್ತು. ಇನ್ನು 3 ಮಾರ್ಕ್ಸ್ಗೆ ಏನಿರ್ತದಪ್ಪ ಅಂದರೆ ನೋಟಿಸನ್ನು ರೈಟಿಂಗ್ ಮಾಡಬೇಕಾಗಿರ್ತದೆ. ನೋಟಿಸ್ ರೈಟಿಂಗ್ ಮಾಡುವಾಗ ಯಾವೆಲ್ಲ ಸ್ಟೆಪ್ಸ್ಗಳನ್ನು ಹಾಕಬೇಕು. ಸೊ ಮೊದಲಿಗೆ ಶಾಲೆ ಹೆಸರು, ಓಕೆ, ಡೇಟು, ನೋಟಿಸ್, ಸೊ ಇದೆಲ್ಲ ತಾವೇನು ಮಾಡಬೇಕಾಗ್ತದೆ, ಬರಿಬೇಕಾಗ್ತದೆ. ಸೊ ವೆರಿ ಇಂಪಾರ್ಟೆಂಟ್ ಅದ, ಇದನ್ನು ಕಲ್ಕೊಡ್ರಿ. ಇನ್ನು ಮುಂದೆ ಇಲ್ಲಿ ಒಂದು ಲೀವ್ ಲೆಟರ್ ಕೇಳಿದ್ದಾರೆ. 8th ಸ್ಟ್ಯಾಂಡರ್ಡ್ದಲ್ಲಿ ಇರ್ತಕ್ಕಂಥದ್ದು ಕ್ಲಾಸ್ ಟೀಚರ್ಗೆ ಬರಿಬೇಕಾಗಿತ್ತು. Class section, reason, number of days, father consonant ಅಂತ ಕೇಳಿದ್ದಾರೆ. ಸೊ ಲೀವ್ ಲೆಟರ್ನ ಬರಿಬೇಕಾದ್ರೆ ಇದೇ ತನ್ನಾಗಿರ್ತಕ್ಕಂಥ ಫಾರ್ಮೇಟನ್ನು ನೀವು ಹಾಕಿ ಏನು ಮಾಡಬೇಕಪ್ಪ ಅಂದರೆ ಬರೀತಕ್ಕಂಥದ್ದಿರಬೇಕು. ಇದು ಮೋಸ್ಟ್ ಇಂಪಾರ್ಟೆಂಟ್ ಇದೆ. ಸೊ ಈ ತನ್ನಾಗಿರ್ತಕ್ಕಂಥ ನಿಮಗೆ ಲೀವ್ ಲೆಟರು ಮತ್ತು ನೋಟಿಸ್ ರೈಟಿಂಗ್ಗಳನ್ನು ಕಲ್ಕೊಡ್ರಿ. ಸೊ ಖಂಡಿತವಾಗಿ ನಿಮಗೆ ಏನಾಗ್ತದಪ್ಪ ಅಂತಂದ್ರೆ ಹೆಲ್ಪ್ ಆಗ್ತದೆ. ನೀವು ಶೂರ್ ಆಗಿ ಮಾರ್ಕ್ಸ್ಗಳನ್ನು ಎಕ್ಸಾಮಿನೇಷನ್ನಲ್ಲಿ ಔಟ್ ಆಫ್ ಔಟ್ ಆಗಿ ತೊಗೊಳ್ತೀರಿ. ಇನ್ನು ಎಸ್, ಇಲ್ಲಿ ಒಂದು rewrite the jumbled story in the proper sequence ಅಂತ ಕೊಟ್ಟಿದ್ದಾರೆ. ಇಲ್ಲಿ ಒಂದು ಫಾಕ್ಸ್ ಬಗ್ಗೆ ಒಂದು ಏನಿತ್ತು ಮತ್ತು ಕ್ರೋ ಬಗ್ಗೆ ಒಂದು ಸ್ಟೋರಿ ಇತ್ತು. ಈ ಫಾಕ್ಸ್ ಮತ್ತು ಕ್ರೋ ಬಗ್ಗೆ ಇರ್ತಕ್ಕಂಥ ಸ್ಟೋರಿಯ ಘಟನೆಗಳನ್ನು, ಇವೆಂಟ್ಸ್ಗಳನ್ನು ಅವ್ರು ಏನು ಮಾಡಿದಾರಪ್ಪ ಅಂದ್ರೆ ಜಂಬಲ್ಡ್ ಮಾಡಿದ್ದಾರೆ. It means ಹಿಂದ ಮುಂದ ಮಾಡಿದ್ದಾರೆ. ಅದನ್ನು ನೀವು ಏನು ಮಾಡಬೇಕಾಗಿತ್ತು, ಕರೆಕ್ಟಾಗಿರ್ತಕ್ಕಂಥ ಫಾರ್ಮ್ಗಳಲ್ಲಿ ಜೋಡಿಸ್ಬೇಕಾಗಿತ್ತು. ಅದನ್ನು ಒಂದರಿಂದ ಲಾಸ್ಟ್ ತನಕ ಬರಿಬೇಕು. ಇಲ್ಲಿ ಒಂದು ಪಿಕ್ಚರ್ ಕೊಟ್ಟಿದ್ದಾರೆ ವಿದ್ಯಾರ್ಥಿಗಳೇ, ಈ ಪಿಕ್ಚರನ್ನು ನೋಡ್ಕೊಡ್ರಿ. ಸೊ ಪಿಕ್ಚರನ್ನು ನೋಡಿಕೊಂಡು ತಮಗೆ ಬರ್ಲಿಕ್ಕೆ ಹೇಳಿದ್ರು. ಸೊ ಇಲ್ಲಿ ಏನು ಬರಿಬಹುದಂದ್ರೆ, this is a picture of class room, teacher is teaching in this class room, a boy is asking question, there is a table, chair is in the class, all the students are listening, it looks very beautiful ಅಂತಕ್ಕಂಥದ್ದು ಒಂದು ಕ್ಲಾಸ್ ರೂಮ್ ಪಿಕ್ಚರ್ ಇತ್ತು. ಇಲ್ಲಿ ಈ ಕ್ಲಾಸ್ ರೂಮ್ ಪಿಕ್ಚರ್ ಆಗಿರ್ಬೋದು ವಿದ್ಯಾರ್ಥಿಗಳೇ, ಆಮೇಲೆ ನೋಟಿಸ್ ರೈಟಿಂಗ್ಗಳನ್ನು ಮಾಡ್ತಕ್ಕಂಥದ್ದಾಗಿರ್ಬೋದು, ಲೆಟರ್ ರೈಟಿಂಗ್ಗಳನ್ನು ಮಾಡ್ಕೊಂಡಾಗಿರ್ಬೋದು, ಮತ್ತು ಈ ಕಾಂಪ್ರಿಹೆನ್ಷನ್ ಕ್ವಶನ್ಸ್ ಇರ್ತದಲ್ಲ, ಪ್ಯಾಸೇಜ್ಗಳನ್ನು ನೋಡಿ ಉತ್ತರಗಳನ್ನು ಬರೆಯೋದು, ಇದು ತುಂಬ ಈಸಿ ಇದಾವೆ. ಸೊ ಇಲ್ಲಿಂದ ನೀವು ತುಂಬಾ ಚೆನ್ನಾಗಿ ಅಂಕಗಳನ್ನು ಗಳಿಸಿ ನಿಮ್ಮ ಮೌಲ್ಯಾಂಕನ ಪರೀಕ್ಷೆಯಲ್ಲಿ ಉತ್ತಮವಾಗಿರ್ತಕ್ಕಂಥ ಅಂಕಗಳನ್ನು ನೀವುಗಳು ದಾಖಲಿಸಬಹುದು ಅಂತ ನಾನು ಏನು ಮಾಡ್ತೀನಿ ಇಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಇಷ್ಟು ನಿಮಗೆ ನಾನು 8th ಸ್ಟ್ಯಾಂಡರ್ಡ್ದಲ್ಲಿ ಇಂಗ್ಲೀಷ್ನಲ್ಲಿ ಸೆಕೆಂಡ್ ಆಗಿರ್ತಕ್ಕಂಥ ಮಾಡೆಲ್ ಕ್ವಶನ್ ಪೇಪರ್ಗಳನ್ನು ಇದು ಇತ್ತು. ಸೊ ಟೋಟಲ್ ಇದು 3 ಅಥವಾ 4ನೇ ಕ್ವಶನ್ ಪೇಪರ್ ಆಗಿರಬಹುದು. ಸೊ ತಾವುಗಳು ಏನು ಮಾಡಬೇಕಪ್ಪ ಅಂದರೆ ವಿಡಿಯೋಗಳನ್ನು ವಾಚ್ ಮಾಡಬೇಕು.
ನೀವು ವಿಡಿಯೋಗಳನ್ನು ನೋಡಿದ ತಕ್ಷಣ ಲೈಕ್ಗಳನ್ನು ಮಾಡಬೇಕು. ಆಮೇಲೆ ನೀವು ನೋಡಿದ ತಕ್ಷಣ ನಿಮ್ಮ ಶಾಲೆ ವಾಟ್ಸಪ್ ಗ್ರೂಪ್ ಆಗಿರ್ಬೋದು ಅಥವಾ ಟೆಲಿಗ್ರಾಮ್ ಗ್ರೂಪ್ ಆಗಿರ್ಬೋದು, ಇವುಗಳಲ್ಲಿ ಶೇರ್ಗಳನ್ನು ಮಾಡೋದನ್ನು ನೀವೇನು ಮಾಡಬಾರ್ದು, ಮರಿಬಾರ್ದು. ಯಾಕಂದರೆ ನೀವು ಎಷ್ಟು ಲೈಕ್ಗಳನ್ನು ಮಾಡ್ತೀರಿ, ನೀವು ಎಷ್ಟು ಶೇರ್ಗಳನ್ನು ಮಾಡ್ತೀರಲ್ಲ, ಅದು ನಮ್ಗೆ ಏನಾಗ್ತದೆ, ಭಾಳಷ್ಟು ಮೋಟಿವೇಶನ್ಸ್ಗಳನ್ನು ಕೊಡ್ತದೆ. ಮತ್ತೆ ನಾವು ಇನ್ನೊಂದು ಕ್ವಶನ್ ಪೇಪರ್ಗಳೊಂದಿಗೆ ನಾನು ನಿಮಗೆ ಸಿಗ್ತೀನಿ. ಇನ್ನೂ ನನ್ನ ಕಡೆ ಲಾಸ್ಟ್ ಇನ್ನೊಂದು ಪಾಠದಲ್ಲಿ ಇರ್ತಕ್ಕಂಥ ಕ್ವಶನ್ ಪೇಪರ್ ಅದ. ಖಂಡಿತವಾಗಿ ಇಷ್ಟೊಂದು 4-5 ಸೆಟ್ ಕ್ವಶನ್ ಪೇಪರ್ಗಳನ್ನು ಓದಿದ್ದೆ ಆದರೆ ನಿಮಗೆ ಎಕ್ಸಾಮಿನೇಷನ್ ಬಗ್ಗೆ ಏನಾಗ್ತದಪ್ಪ ಅಂದ್ರೆ ಒಂದು ಐಡಿಯಾ ಬರ್ತದೆ. ಮತ್ತು ನಿಮಗೂ ಕೂಡ ಏನಾಗ್ತದಪ್ಪ ಅಂದ್ರೆ ಒಂದು ಕಾನ್ಫಿಡೆನ್ಸ್ ಬಿಲ್ಡ್ ಆಗ್ತದೆ. ಖಂಡಿತವಾಗಿ ಶೂರ್ ಆಗಿ ನೀವೇನು ಮಾಡ್ಬೋದು, ಅಂಕಗಳನ್ನು ನಿಮ್ಮ ಎಕ್ಸಾಮಿನೇಷನಲ್ಲಿ ಸೆಕ್ಯೂರ್ಗಳನ್ನು ಮಾಡ್ಬೋದು. ಆಲ್ರೆಡಿ ಕನ್ನಡದಲ್ಲಿ ಹಾಕಿರ್ತಕ್ಕಂಥ ಭಾಳಷ್ಟು ವಿಡಿಯೋಗಳಿಂದ ಕ್ವಶನ್ಗಳನ್ನು ನಮ್ಮಲ್ಲಿ ಬಂದಿದ್ದಾವೆ. ಇನ್ನು ನೆಕ್ಸ್ಟ್ ನಾವು ಹಿಂದಿಯಲ್ಲಿ, ಸೈನ್ಸಲ್ಲಿ, ಮ್ಯಾಥಮೆಟಿಕ್ಸಲ್ಲಿ, SS ಅಲ್ಲಿನೂ ಕೂಡ ಇದೇ ಥರನಾಗಿರ್ತಕ್ಕಂಥ ವಿಡಿಯೋಗಳನ್ನು ನಾವುಗಳು ಪೋಸ್ಟ್ ಮಾಡ್ತಾನೆ ಇರ್ತೀವಿ. ನಿಮ್ಮ ಒಂದು ಲೈಕ್, ನಿಮ್ಮ ಒಂದು ಶೇರ್ ನಮಗೆ ಭಾಳಷ್ಟು ರೀತಿಯಾಗಿರ್ತಕ್ಕಂಥ ಮೋಟಿವೇಶನ್ ತಂದು ಕೊಡ್ತದೆ. ಮೋಸ್ಟ್ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳೇ, ನಮ್ದೊಂದು ಟೆಲಿಗ್ರಾಮ್ ಗ್ರೂಪ್ ಅದ study with PARASHURAM ಅಂತ, ಆ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ದೀನಿ. ಅದಕ್ಕೂ ಕೂಡ ನೀವು ತಪ್ಪದೇ ಆಗಿ ಬಂದು ಜಾಯ್ನ್ ಆಗಬೇಕು. ಮತ್ತೆ ಸಿಗ್ತೀನಿ ಹೊಸ ಭಾಗದ ಹೊಸ ವಿಡಿಯೋಗಳಲ್ಲಿ. ದಯಮಾಡಿ ವಿಡಿಯೋಗಳನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳನ್ನು ಹೇಳ್ತಾ ಸಿಗ್ತೀನಿ ಹೊಸ ಭಾಗದಲ್ಲಿ. ಅಲ್ಲಿಯವರೆಗೂ ಬಾಯ್.